ಧರ್ಮಸ್ಥಳದ ಬಗ್ಗೆ ಒಂದು ವ್ಯವಸ್ಥಿತವಾದ ಪಿತೂರಿ ನಡೀತಾ ಇದೆ. ಮಟ್ಟಣ್ಣನವರು ಮತ್ತು ಸಮೀರ್ ಅನ್ನುವ ಇಬ್ಬರು ವ್ಯಕ್ತಿಗಳನ್ನು ಈಗ ಹೊರಡೆ ಬಿಟ್ಟಿದ್ದೀರಿ. ಇಡೀ ರಾಜ್ಯದಲ್ಲಿ ಈ ಥರದ ಒಂದು ವ್ಯಕ್ತಿಗಳು ಧರ್ಮಸ್ಥಳದ ಆಸುಪಾಸಿನಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ನಾಚಿಕೆ ಆಗುತ್ತೆ. ಆತನ ಹೆಂಡತಿಯೇ ಹೇಳ್ತಾಳೆ, ಆತ ಒಬ್ಬ ಕಳ್ಳ, ಇವ್ರ ಮನೆಗಳಲ್ಲಿ ಸತ್ತವ್ರನ್ನೆಲ್ಲ ನಾವು ಬೇರೆದಕ್ಕೆ ಪಟ್ಟ ಕಟ್ಟಬೇಕಾಗತ್ತೆ. ಧರ್ಮಸ್ಥಳದಲ್ಲಿ ಈಗಾಗಲೇ ನಾವು ನಮ್ಮ JDS ಪಕ್ಷದಿಂದ ಧರ್ಮಸ್ಥಳದ ಬಗ್ಗೆ ನಮ್ಮ ಸ್ಪಷ್ಟ ಅಭಿಪ್ರಾಯವನ್ನು ಸುಮಾರು 14 ದಿವಸ ಹಿಂದೆಯೇ ಕೊಡ್ತೇವೆ. ಧರ್ಮಸ್ಥಳ ಅನ್ನುವುದು ಹಿಂದೂಗಳ ಧಾರ್ಮಿಕ ಒಂದು ಕೇಂದ್ರ. ಆ ಧಾರ್ಮಿಕ ಕೇಂದ್ರ ಹೇಗೆ ಅಂತ ಹೇಳಿದ್ರೆ, ಬಹಳ ನಂಬಿಕೆ ಮೇಲೆ ಭಕ್ತಿಪೂರ್ವಕವಾಗಿ ನಾವು ಪೂಜೆ ಮಾಡುವಂಥ ಕ್ಷೇತ್ರ ಧರ್ಮಸ್ಥಳ. ವಿಶೇಷವಾಗಿ ನಮ್ಮ ಮಲೆನಾಡವರು, ಕೊಪ್ಪ, ಶೃಂಗೇರಿ, ನರಸಿಂಹರಾಜಪುರ, ಬಾಳೆಹೊನ್ನೂರು ಈ ಭಾಗದವರು ನಾವೆಲ್ಲ ಘಟ್ಟದ ಕೆಳಗಿನ ದೇವರು ಅಂತ ಹೇಳೋರು. ವಿಶೇಷ ನಾವು ಧರ್ಮಸ್ಥಳ ಅಂತ ಹೇಳುವಂಥದ್ದನ್ನು ನಮ್ಮಲ್ಲಿ ಬರೋದಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ನೋಡಿದ್ದೇವೆ ನಾವು, ಹಿಂದೂ ಧಾರ್ಮಿಕ ಕೇಂದ್ರಗಳನ್ನು ಟಾರ್ಗೆಟ್ ಮಾಡಿಕೊಂಡು ಅದಕ್ಕೆ ಇಲ್ಲ ಸಲ್ಲದ ಅಪಾದನೆಗಳನ್ನು ಮಾಡ್ತಾ ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಕುತಂತ್ರಿಕವಾದ ಮನೋವಿಕಲ್ಪ ಗ್ಯಾಂಗ್ ನಡೀತಾ ಇದೆ ಅನ್ನೋದನ್ನು ನಾವು ನೋಡಿದ್ದೇವೆ. ಆ ದೃಷ್ಟಿಯಲ್ಲಿ ಈಗಾಗಲೇ ನಾವು ಕಂಚಿಮಠನ ನೋಡಿದ್ದೇವೆ, ತಿರುಪತಿಯ ಲಾಡು ಬಗ್ಗೆ ನೋಡಿದ್ದೇವೆ. ಇದೀಗ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿದ್ದಾರೆ. ಟಾರ್ಗೆಟ್ ಮಾಡಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಕಾವಂದ್ರ ಬಗ್ಗೆ ಇಲ್ಲ ಸಲ್ಲದ ಅಪಾದನೆಗಳನ್ನು ಪ್ರತಿನಿತ್ಯನೂ ಸುಮಾರು 15 ವರ್ಷಗಳಿಂದ ಮಾಡ್ತಾಯಿದ್ರು. ಅದಕ್ಕೆ ಪೂರಕವಾಗಿ ಇತ್ತೀಚೆಗೆ ಬುರುಡೆ ಪುರಾಣ ಬಂತು. ಆ ಬುರುಡೆ ಪುರಾಣ ಬಂದಾಗ ಜನಸಾಮಾನ್ಯರು ಯಾರು ನಂಬುವಂಥ ಒಂದು ಕಟ್ಟುಕತೆನ ಅವರು ಹರಡಿಬಿಡ್ತಾರೆ. ಆ ಕಟ್ಟುಕತೆ ಆಗುತ್ತೆ, ಸಾವಿರಾರು ಜನ ಹೆಣಗಳನ್ನು ಇಲ್ಲಿ ಸೂತಿದ್ದಾರೆ ಅಂತ. ಅದೇನು ಸ್ಮಶಾನ ಅಂತಾನ ನನಗೆ ಅರ್ಥ ಆಗಿಲ್ಲ. ನಾವು ಧರ್ಮಕ್ಷೇತ್ರ, ಅವರ ಮನಸ್ಸು ಮನೋವಿಕಲ್ಪಕ್ಕೆ ಒಳಗಾಗಿ ಸ್ಮಶಾನವಾಗಿಬಿಟ್ಟಿತ್ತು. ಆದ್ದರಿಂದ ಈಗ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಧರ್ಮಸ್ಥಳದ ಬಗ್ಗೆ ಒಂದು ವ್ಯವಸ್ಥಿತವಾದ ಪಿತೂರಿ ನಡೀತಾ ಇದೆ. ಆದರೆ ಹಿಂದೆ ಮಟ್ಟಣ್ಣನವರು ಮತ್ತು ಸಮೀರ್ ಅನ್ನುವ ಇಬ್ಬರು ವ್ಯಕ್ತಿಗಳನ್ನು ಈಗ ಹೊರಡೆ ಬಿಟ್ಟಿದ್ದೀರಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನಾಲಿಗೆ ಮೇಲೆ ಹಿಡಿತ ಅಥವಾ ಅವರ ಜ್ಞಾನದ ಮೇಲೆ ಹಿಡಿತ, ಬ್ರೈನ್ ಮೇಲೆ ಹಿಡಿತ, ಮೆದುಳಿನ ಮೇಲೆ ಹಿಡಿತ ಎಲ್ಲ ಕಳ್ಕೊಂಡು ನಾಲಿಗೆಯನ್ನು ಸಂಪೂರ್ಣ ಹರಿಬಿಟ್ಟು ಇಡೀ ರಾಜ್ಯದಲ್ಲಿ ಈ ಥರದ ಒಂದು ವ್ಯಕ್ತಿಗಳು ಧರ್ಮಸ್ಥಳದ ಆಸುಪಾಸಿನಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ನಾಚಿಕೆ ಆಗುತ್ತೆ.
ಅವರಿಗೆ ನಿನ್ನೆ ನಾನು ನೋಡಿದೆ ಇವತ್ತು TV ಮಾಧ್ಯಮಗಳಲ್ಲಿ, ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿರೋ ಧರ್ಮಸ್ಥಳದ ಕೇಸಲ್ಲೇ ಅರೆಸ್ಟ್ ಮಾಡಬೇಕು ಅವರಿಗೆ. ಧರ್ಮಸ್ಥಳ ಧರ್ಮಾಧಿಕಾರಿಗಳ ಬಗ್ಗೆ ಮಾತಾಡ್ತಾರೆ, ಶಾಸಕರುಗಳ ಬಗ್ಗೆ ಮಾತನಾಡ್ತಾರೆ, ಗೃಹ ಸಚಿವರ ಬಗ್ಗೆ ಮಾತನಾಡ್ತಾರೆ, ವಿರೋಧ ಪಕ್ಷದವರ ಬಗ್ಗೆ ಮಾತಾಡ್ತಾರೆ, ರಾಷ್ಟ್ರೀಯ ನಾಯಕರುಗಳ ಬಗ್ಗೆ ಮಾತನಾಡ್ತಾರೆ. ಅಂಥವನನ್ನ ಆ ಕೇಸಲ್ಲಿ ಒಳ ಹಾಕೋದು ಬಿಟ್ಟು ಯಾವುದೋ ಒಂದು ಕೇಸಲ್ಲಿ ಒಳ ಹಾಕಿದ್ದಾರೆ. ನನ್ನ ದೃಷ್ಟಿನಲ್ಲಿ ಆತನ ವಾಕ್ ಸ್ವಾತಂತ್ರ್ಯ ಅನ್ನೋದು ಮಿತಿ ಮೀರಿಬಿಟ್ಟಿದೆ. ಈಗ ನಾವು ಇಬ್ಬರು ವ್ಯಕ್ತಿಗಳು, ಒಂದು ಮಟ್ಟಣ್ಣನವರು, ಇನ್ನೊಬ್ಬ ಸಮೀರ್. ಆ ಸಮೀರ್ ಮಟ್ಟಣ್ಣನವರು ಅವರು ಈ ಏನಾಗುತ್ತೆ ಅಂದರೆ, ದೊಡ್ಡ ದೇವಸ್ಥಾನಗಳ ಬಗ್ಗೆ ಮಾತನಾಡಿದಾಗ ದೊಡ್ಡವರಾಗ್ತೀವಿ ಅನ್ನೋದನ್ನ ಈ ಕೆಟ್ಟ ಕೆಟ್ಟ ಭಾವನೆಗಳನ್ನು ಹರ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ನಿಲ್ಲಿಸಲಿಲ್ಲ. ನಿನ್ನೆ ಓಡ್ ಹೋಗಿ ಅವರು ಜಾಮೀನು ತಗೊಂಡ್ರು, ಇನ್ನೂ ನಿಲ್ಲಿಸಲಿಲ್ಲ. ನಾನಾದರೂ ಹೇಳ್ತೇನೆ, ಮೊದಲು ಇವರಿಬ್ಬರನ್ನ ಒಳಗೆ ಹಾಕಿ ಮೂರು ಜನನು ಒಂದೇ ಕಂಬಿ ಒಳಗೆ ಮಾತಾಡ್ತಾರೆ ಅಂತ ಬಿಡ್ಬೇಕು ಇವರಿಗೆ. ಇವರಿಬ್ಬರನ್ನ ಅರೆಸ್ಟ್ ಮಾಡಬೇಕು. ಆದ್ರಿಂದ ರಾಜ್ಯ ಸರ್ಕಾರ ಇವತ್ತು ಧರ್ಮಸ್ಥಳದ ಬಗ್ಗೆ ಆತನಿಗೆ ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವನ ಹೆಂಡತಿ ಹೇಳ್ತಾಳೆ, ಆತನ ಹೆಂಡತಿಯೇ ಹೇಳ್ತಾಳೆ, ಆತ ಒಬ್ಬ ಕಳ್ಳ, ಅವನು ನನ್ನನ್ನು ಮೋಸ ಮಾಡಿ 3 ಮದುವೆ ಆದವನು, ಆತ ಒಬ್ಬ ಕಳ್ಳ, ಆತ 3 ಮದುವೆ ಆಗಿದ್ದಾನೆ, ಈ ಭಾಗದಲ್ಲಿ ಕಳ್ಳತನಕ್ಕೆ ಅವನು ಹೆಸರುವಾಸಿಯಾಗಿ ಅಲ್ಲಿ ಹೋಗಿ ಧರ್ಮಸ್ಥಳ ಧರ್ಮಾಧಿಕಾರಿಗಳು ಕೊಟ್ಟ ನಮಗೆ ಅವತ್ತು ಅವರು ಕೊಟ್ಟ ನಮಗೆ ಏನು ನೆರವು, ಅಲ್ಲಿ ಇರಲಿಕ್ಕೆ ವ್ಯವಸ್ಥೆ, ಮನೆ ಕೊಟ್ಟಿದ್ರು, ಅಂಥವ್ರ ಬಗ್ಗೆ ಮಾತಾಡಿದ್ರಿಂದ ಅವನು ಸರ್ವನಾಶ ಆಗ್ತಾನೆ ಅಂತ ಅವ್ರ ಸ್ವಂತ ಹೆಂಡತಿ ಹೇಳ್ತಾಳೆ. ಇಡೀ ಊರು ಹೇಳುತ್ತೆ ಆತನಿಗೆ ಯಾವುದೇ ಒಂದು ವ್ಯವಸ್ಥಿತವಾದ ಮನೋಕಲ್ಪ ವ್ಯಕ್ತಿ ಅಂತ ಹೇಳ್ತಾರೆ. ನಾನು ಒಂದು ಮಾತು ಕೇಳ್ತೇನೆ, ಈ ಪೊಲೀಸ್ ಡಿಪಾರ್ಟ್ಮೆಂಟು ಅಥವಾ ರಾಜ್ಯ ಸರ್ಕಾರ ನೀವು ಅದನ್ನು ಒಪ್ಕೊಳ್ಬೇಕಾದ್ರೆ ಮೊದಲು ಯಾಕೆ ನೀವು ಆತನನ್ನು ಯಾರು ಅನ್ನೋದನ್ನು ಅಮೂಲಾಗ್ರ ಅವನನ್ನು ಯೋಚನೆ ಮಾಡಿಲ್ಲ? ಯಾಕೆ ಮಾಡಿಲ್ಲ? ಇವತ್ತು ಒಂದೇ ಸರಿಗೆ ನೀವು ಬಂದು ಇವತ್ತು ಕೊನೆಯ ಹಂತದಲ್ಲಿ ಅವನ ಬಗ್ಗೆ ಇವತ್ತೆಲ್ಲದನ್ನ ಇನ್ವೆಸ್ಟಿಗೇಷನ್ ಮಾಡ್ತೀರಿ. ಯಾಕೆ ನೀವು ಮೊದಲು ಇನ್ವೆಸ್ಟಿಗೇಷನ್ ಮಾಡಿಲ್ಲ? ಯಾಕೆ ಮಾಡಿಲ್ಲ? ಪೊಲೀಸ್ ಇಲಾಖೆ ಯಾಕೆ ಮೌನವಾಗಿದೆ ಅಂತ ಕೇಳ್ತೇನೆ ನಾನು. SIT ರಚನೆ ಮಾಡ್ತೀರಿ, ಯಾರೋ ಒಬ್ಬ ಕಳ್ಳ ಹೇಳ್ದ, ಯಾರೋ ಒಬ್ಬ ಮೋಸ್ಕರ ಹೇಳ್ದ, ಅವನನ್ನು ಅನಾಮಿಕ ಅಂತ ಹೆಸರು ಕೊಡ್ತೀರಿ, ಸಂಸ್ಥಾನನ ಇವತ್ತು ಹಾಳು ಮಾಡ್ತೀರಿ. ನೀವು ಇವತ್ತು ಮಾಡ್ತಿರೋ ಕೆಲಸನ ಇವತ್ತು ಅವನಿಗೆ ಬ್ರೈನ್ ಮಾಪಿಂಗ್ ಮಾಡ್ತೀರಿ ಅಂತ ಹೇಳ್ತೀರಿ. ಯಾರು ಇದಕ್ಕೆ ಇದ್ರ ಹಿಂದೆ ಇದ್ದಾರೋ ಅವರಿಗೆ ಬ್ರೈನ್ ಮಾಪಿಂಗ್ ಆಗಬೇಕು. ಬ್ರೈನ್ ಮಾಪಿಂಗ್ ಆಗಿರೋದು ನಮ್ಮ ಹಿಂದೂ ಧರ್ಮದ ಅವನತಿಗೆ ಅವನತಿ ಮಾಡ್ಬೇಕಂತ ಯೋಚನೆ ಮಾಡಿದ್ದಾರಲ್ಲ ಮೇಲ್ಕೂತು, ಅವರಿಗೆ ಬ್ರೈನ್ ಮಾಪಿಂಗ್ ಆಗಬೇಕು. ಈತನನ್ನ ಏನೂ ಇಲ್ಲದೆ ಇದ್ದವನ್ನ ಇವತ್ತು ನೀವು ಬ್ರೈನ್ ಮಾಪಿಂಗ್ ಮಾಡ್ತೀರಿ ಅಂತ ಹೇಳಿದ್ರೆ ಅವನನ್ನ ಕೂಲಂಕಷವಾದ ಅವನ ವಿವರ ತಗೊಳ್ಳದೇನೆ ಅವನು ಹೇಳ್ದ ಅಂತೇಳಿ ಇವತ್ತು ಧರ್ಮಸ್ಥಳದನ್ನ ನೀವು ಬೇಕಾದಲ್ಲಿ ಅಗಿತೀರಿ, ರಸ್ತೆ ಬದಿಲಿ ಅಗಿತೀರಿ, ಏನು ಮಾಡ್ತೀರಿ?
SIT ರಚನೆ ಮಾಡಿದ್ದೀರಿ. SIT ರಚನೆ ಮಾಡಿ ಇವತ್ತು ಎಲ್ಲ ಕಡೆಯಲ್ಲೂ ಇಡೀ ಪತ್ರಿಕೆಗಳಲ್ಲಿದೆ, ಅಲ್ಲಿ ಸಾರ್ವಜನಿಕರ ಎದುರಿನಲ್ಲಾಗಿದೆ, ಯಾವುದೇ ಒಂದು ಆ ಥರದ ವ್ಯವಸ್ಥೆ ಇಲ್ಲ ಅನ್ನೋದನ್ನು. ಆತ್ಮಹತ್ಯೆಗಳು ಅಥವಾ ಜಿಗುಪ್ಸೆಯಿಂದ ಯಾರೋ ನದಿಗೆ ಹಾರಿದವ್ರನ್ನೆಲ್ಲ ನೀವು ಧರ್ಮಸ್ಥಳದ ದೇವಸ್ಥಾನಕ್ಕೆ ಪಟ್ಟ ಕಟ್ಟಿದ್ದೀರಿ ಅಂದರೆ ಇವ್ರ ಮನೆಗಳಲ್ಲಿ ಸತ್ತವ್ರನ್ನೆಲ್ಲ ನಾವು ಬೇರೆದಕ್ಕೆ ಪಟ್ಟ ಕಟ್ಟಬೇಕಾಗತ್ತೆ. ಮನೋವಿಕಲ್ಪ ವ್ಯಕ್ತಿಗಳು ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತು ಸಮೀರ್. ವಿಶೇಷವಾಗಿ ನಾನು JDS ಪಕ್ಷದ ರಾಜ್ಯ ಉಪಾಧ್ಯಕ್ಷನಾಗಿದ್ದೇನೆ, ಶೃಂಗೇರಿ ಕ್ಷೇತ್ರದಲ್ಲಿದ್ದೇನೆ. ನಮ್ಮ ಕ್ಷೇತ್ರದಲ್ಲಿ ನಾವು ಎಲ್ಲರೂ ಇಡೀ ಭಾಗ ಧರ್ಮವನ್ನು ನಂಬ್ತಾರೆ, ಧರ್ಮಸ್ಥಳನ ನಂಬ್ತಾರೆ, ಕಾವಂದ್ರನ್ನು ನಂಬ್ತೇವೆ ನಾವು. ಅದಕ್ಕೆ ನಾವು ಮೊದಲಿಗೆ ಧರ್ಮಸ್ಥಳದಲ್ಲೇ ಹೋಗಿ ಅಲ್ಲೇ ಪುಣ್ಯ ಸ್ನಾನ ಮಾಡಿಕೊಂಡು ಅದೇ ದೇವಸ್ಥಾನದ ಮುಂಭಾಗದಲ್ಲಿ ಈ ಮಾತು ಹೇಳಿದ್ದೆ. JDS ಪಕ್ಷ ಧರ್ಮದ ಪರವಾಗಿದೆ, ಧರ್ಮ ಸಂಸ್ಥಾನದ ಪರವಾಗಿದೆ, ಏನು ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವರು ಮೂರು ಜನನು ಒಳಗೆ ಹಾಕ್ಬೇಕಂತ ಮತ್ತೊಮ್ಮೆ ಒತ್ತಾಯ ಮಾಡ್ತೇನೆ.